ಯಾಕಂದ್ರೆ ನೀರಾವರಿ ಈಗ ಆಲ್ರೆಡಿ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರಾವರಿ ಇದ್ದ ಮೇಲೆ ಸರ್ಕಾರ ಯಾವುದೋ 1 ರೂಪಾಯಿ ಸಹ ಕೊಡಲ್ಲ. ನಿಮಗೆ ಗೊತ್ತಿರಲಿ, ಸರ್ಕಾರದಿಂದ 1 ರೂಪಾಯಿ ದುಡ್ಡು ನಾವು ತರ್ಬೇಕಂತಂದ್ರೆ ಅದ್ರದ್ದಾದಂತ ಒಂದು ರೀತಿ ನೀತಿ ಕಾನೂನು ರಿವಾಜ್ನಾಗ ಹೋಗ್ಬೇಕಾಗತ್ತ. ಇವತ್ತು ನಿಮ್ಗೆ ಗೊತ್ತಿರಲಿ, SL Bhyrappa ಅವ್ರು ಮೊನ್ನೆ ತಿರ್ಕೊಂಡ್ರು. ತಮ್ಮೂರಿಗೆ ಒಂದು 25 ಕೋಟಿ ರೂಪಾಯಿದ್ದು ನೀರು ತರ್ಲಿಕ್ಕೆ ಅವರು ಕನಿಷ್ಠ 2-3 ವರ್ಷ ಎರಡೆರಡು ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಭೇಟಿಯಾಗಿ ವಿನಂತಿ ಮಾಡಿಕೊಂಡ್ರೆ ಅವ್ರ ಇಡೀ ರಾಷ್ಟ್ರ ಮಟ್ಟದ ದೊಡ್ಡ ಸಾಹಿತಿ ಅಂಥವ್ರು ಒಂದು 25 ಕೋಟಿ ಕುಡಿಯೋ ನೀರನ್ನು ತರ್ಬೇಕಾದ್ರೆ ಎಷ್ಟು ಎಣಗಾಡಿದ್ರು ಅಂದ್ರೆ ಅಷ್ಟು ಎಣಗಾಡಿದ್ರು. ಆದ್ರೆ ಇವತ್ತು ನೀರಾವರಿ ಪ್ರದೇಶ ಇದ್ದು ಇದಕ್ಕೆ ಸರ್ಕಾರದಿಂದ ಅನುದಾನ ತಂದು ಏತ ನೀರಾವರಿ ಮಾಡ್ಬೇಕಂದ್ರೆ ಅದು ಅಷ್ಟು ಸಾಧ್ಯ ಆಗ್ಲಾರ್ದ ಮಾತು. ಹೊಳೆಯಿಂದ ನೀರು ಲಿಫ್ಟ್ ಮಾಡ್ಕೊಂಬಂದು ಈ ಇದಕ್ಕೆ ತಂದು ಕೊಡ್ತೇವೆ ಅಂತ ಕಲ್ಪನೆ ತಲೆಗೆ ಬಂದೈತಲ್ಲ, ಅದಕ್ಕೆ ನಾವೆಲ್ಲರೂ ಅವ್ರಿಗೆ ಫಸ್ಟ್ ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸಬೇಕು. ಯಾಕಂದ್ರೆ ಆಲೋಚನೆ ಈಗ ಆಲ್ರೆಡಿ ಬೇರೆ ಕಡೆ ಎಲ್ಲಾದ್ರೂ ಮಾಡಿದ್ರು ಇತ್ತು, ಅವರು ಮಾಡ್ಯಾರ ಅಂತ ಅನ್ಬೋದು. ಈ ಆಲೋಚನೆ ಯಾರ ತಲೆಗಿಲ್ಲ, ಈ ತರ ಹೊಳೆಯಿಂದ ನೀರು ತಂದು ಇಲ್ಲಿ ತಂದು ಹಾಕ್ಬೇಕು ಅನ್ನೋದು. ಆ ತರದ ಒಂದು ಯೋಜನೆ ತಲೆಗೆ ತಗೊಂಬಂದು ಸರ್ಕಾರದ ಮುಂದಿಟ್ಟ ಪ್ರಸ್ತಾಪ ಮುಂದಿಟ್ಟ ಸರ್ಕಾರದವರು ಸಾರಾಸಟ್ಟವಾಗಿ ತಿರಸ್ಕಾರ ಮಾಡ್ತಾರೆ ಈ ಯೋಜನೆನ. ಅಚ್ಚುಕಟ್ಟು ಪ್ರದೇಶ ನೀರಾವರಿ ಐತೆ, ಇದನ್ನ ನಾವು ಮಾಡೋಕ್ಕಾಗಲ್ಲ, ಇದಕ್ಕೆ ನಾವು ದುಡ್ಡು ಕೊಡಕ್ಕಾಗಲ್ಲ ಅಂತ ತಿರಸ್ಕಾರ ಮಾಡಿದಾಗ ಇವ್ರು ಏನ್ ಮಾಡೋದು, ಈ ಸಮಸ್ಯೆ ಹಿಂಗೈತೆ ಏನ್ ಮಾಡೋದು ಅಂತೇಳಿ ಎಷ್ಟೊಂದು ಅಧಿಕಾರಿಗಳು, ಸಚಿವರು, ಮುಖ್ಯಮಂತ್ರಿಗೆ ಏನ್ ಕಾಡ್ಯಾರೋ ಬೇಡಾರೋ ಏನ್ ಮಾಡ್ಯಾರೋ ಅವ್ರ ತಿಪ್ಪಲ ಬಿಟ್ಟಾರ ತಂಗಡಿಯವರು. ಅದೇನ್ ತಿಪ್ಪಲ ಬಿಟ್ಟಾರೋ ಅವ್ರಿಗೆ ಗೊತ್ತದು. ಅವ್ರದ್ದೇನು ಇಲ್ಲಿ ಏನು ಹೊಲ ಇಲ್ಲ, ಅವ್ರದ್ದೇನಿಲ್ಲ. ನಮ್ಮ ರೈತರು ದಿನ ನೀರು ಗಲಾಟೆ ಮಾಡೋದಕ್ಕೆ ಇದಕ್ಕೂ ಜೋರೋದಕ್ಕೆ ಮಾಡೋದಕ್ಕೆ ಅವ್ರು ಏನ್ ತಿಪ್ಪಲ ಬಿಟ್ಟು ಮಾಡ್ಯಾರ. ಆದ್ರೆ ಅವ್ರು ಒಂದ್ ಸರ್ಕಾರದವರು ನಿಮ್ ಇರೋ ನೀರಾವರಿ ಪಾಣಿನ ತೆಗೆದು ಬಿಡ್ರಿ, ನೀರಾವರಿ ಅಂತ ನಾವು ಮಾಡಿಕೊಡ್ತೀವಿ ಅಂತಂದಾಗ ಆ ಯೋಜನೆ ರೈತರಿಗೆ ಹೇಳಿದ್ರೆ ರೈತರು ಒಪ್ಪಲ್ಲ ಅನ್ನೋ ಮಾತನ್ನ ಅವ್ರು ಅರಿವಾಗಿ ಪಾಪ ಅವರು ಸರ್ಕಾರದ ಮಟ್ಟದಲ್ಲಿ 2016 ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ಸಂದರ್ಭದಲ್ಲಿ ಸಹ ಮಾತು ಕೊಟ್ಟಿದ್ರು, ಈ ಯೋಜನೆ ನಾನು ತಂದೆ ತರ್ತೀನಿ, ನಿಮಗೆ ನೀರೇ ನೀಡ್ತೇನೆ ಅನ್ನೋ ಮಾತನ್ನ ಹೇಳಿದ್ರು. 2016ಕ್ಕೆ 9 ವರ್ಷ ಆಯ್ತು. ಅಂದ್ರೆ 2017ಕ್ಕೆ ಅವರು ಟೆಂಡರ್ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತಾರೆ. 62 ಕೋಟಿ ರೂಪಾಯಿ ಯೋಜನೆನೆ ಅವತ್ತು ಟೆಂಡರ್ ಪ್ರಕ್ರಿಯೆ ಮಾಡಿಬಿಟ್ಟು ಆ ಕಾಮಗಾರಿನ ಶುರು ಮಾಡಲಿಕ್ಕೆ ಚಾಲೂ ಮಾಡ್ತಾರೆ. ಆದ್ರೆ ದುರದೃಷ್ಟವಶಾತ್ ನಮ್ಮೆಲ್ಲರದು ಈ ಭಾಗದ ಜನರದು 2018ರ ಚುನಾವಣೆಯಲ್ಲಿ ಅವರು ಸೋತು ಹೋಗ್ತಾರೆ. ಸೋತು ಹೋದ್ಮ್ಯಾಗ ಯೋಜನೆ ನೆನೆಗುದಿ ಬೀಳುತ್ತೆ. ಆರಂಭ ಅದು ಹೆಚ್ಚು 18 ತಿಂಗಳು ಅವಧಿ, ಅದು ಕಾಲಾವಧಿ. ಇವತ್ತು ಕೆಲಸ ಚಾಲೂ ಮಾಡಿವಿ ಅಂತಂದ್ರೆ ಮುಗಿದು ಉದ್ಘಾಟನೆ ಮಾಡಕ್ 18 ತಿಂಗಳು ಅಷ್ಟೇ ಅವ್ರಿಗೆ ಟೈಮ್ ಕೊಟ್ಟಿರೋದು ಸರ್ಕಾರ ಅದಕ್ಕೆ ಕಾಲಾವಧಿ. ಆದ್ರೂ 5 ವರ್ಷ ಆದ್ರೂ ಅದು ಕಾರ್ಯ ಇದು ಕೆಲಸ ಪೂರ್ಣಗೊಂಡಿರಲಿಲ್ಲ. ಆದ್ರೆ ಇವತ್ತು ಶಿವರಾಜ್ ತಂಗಡಗಿ ಮತ್ತೊಮ್ಮೆ ಈ ಕ್ಷೇತ್ರದ ಶಾಸಕರು ಸಚಿವರು ಆದ್ಮೇಲೆ ಸತತ 2 ವರ್ಷ ಮತ್ತದು ಯಾಕಂದ್ರೆ ಎಸ್ಟಿಮೇಷನ್ ಜಾಸ್ತಿ ಆಗುತ್ತೆ, ರೇಟ್ ಜಾಸ್ತಿ ಆಗುತ್ತಾ, ಇವೆಲ್ಲ ಮತ್ತೆ ಎಕ್ಸ್ಟ್ರಾ ಅಮೌಂಟ್ನ ಅವರು ಸರ್ಕಾರದಿಂದ ಇದು ಮಾಡ್ಕೊಂಡ್ಬಿಟ್ಟು ಎಷ್ಟೊಂದು ಪ್ರಯತ್ನ ಮಾಡಿ ಇವತ್ತು ನೀರು ತಂದು ನಮ್ಮ ಭಾಗಕ್ಕೆ ತಂದಾಕಾರ. ಇವತ್ತು ಬೆಂಗಳೂರು ಪೈಪ್ಗೆ ಅಲ್ಲಿ ಬಾರ್ ರೇಟ್ ಕೆಳಗ ಇವತ್ತು ನೀರು ತಂದು ಹಾಕ್ಯಾರ ಅಂತಂದ್ರ ನಾವೆಲ್ಲರೂ ಸಹ ನಾವು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಅರ್ಪಿಸ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತೇನೆ.
ಎಲ್ಲರ ರೈತರ ಈ ಒಂದು ಅಪೇಕ್ಷೆಯನ್ನ ಇವತ್ತು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರು ಈ ಕಾರ್ಯಕ್ರಮವನ್ನ ಮಾಡಿ ನೆರವೇರಿಸಿದ್ದಕ್ಕಾಗಿ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು. ಜೀವನದೊಳಗೆ ಒಂದೇ ತಿಳ್ಕೊಂಡು ಬಿಡ್ರಿ, ಈ ದೇಹ ಅಳಿದು ಹೋಗುತ್ತ, ಈ ದೇಹ ಮಣ್ಣೊಳಗ ಮಣ್ಣಾಗಿ ಹೋಗಿ ಬಿಡುತ್ತ. ಆದ್ರ ಈ ದೇಹದಿಂದ ಮಾಡಿರ್ತಕ್ಕಂಥ ಒಳ್ಳೆ ಕಾರ್ಯಗಳು ಮಾತ್ರ ಶಾಶ್ವತವಾಗಿ ಉಳಿತಾವ ಅನ್ನೋದಕ್ಕ ಒಂದು ನಿದರ್ಶನ ಅಂದ್ರೆ ನಮ್ಮ ಶಿವರಾಜ್ ತಂಗಡಗಿ ಅವರು ಅನ್ನೋದನ್ನ ನೀವೆಲ್ಲ ತಿಳ್ಕೊಳ್ಬೇಕು. ಇವತ್ತು ನನಗೆ ನಿಜವಾಗ್ಲೂ ಆರಾಮಿಲ್ಲ, ಜ್ವರ ಬಂದು ಸಲಾನ್ ಹಚ್ಚಿದ್ರು. ಆದ್ರೂ ಇಂಥ ಕಾರ್ಯಕ್ರಮಕ್ಕೆ ಬರ್ತೀರೇನ ಅಂತ ನಮ್ ಗೌಡ್ರು ಕೇಳಿದಾಗ ನಾನು ಹೇಳಿದೆ, ಇದು ನಮ್ಮೆಲ್ಲ ಭಕ್ತರಿಗೆ ಒಂದು ಭಗೀರಥನಂಗೆ ಇವತ್ತು ಇವರು ಕಾರ್ಯವನ್ನ ಮಾಡ್ಯಾರಲ್ಲ, ಇಂಥ ಕಾರ್ಯಕ್ರಮಕ್ಕೆ ನಾನು ತಪ್ಪಿಸಿಬಿಟ್ನಂದ್ರ ನಾನು ಈ ಭಾಗಕ್ಕೆ ಸ್ವಾಮಿಯಾಗಿ ಬಂದಿದ್ದು ವ್ಯರ್ಥ ಆಗತ್ತಂತಂದು ಎಲ್ಲವನ್ನ ಬದಿಗೊತ್ತಿ ಈ ಕಾರ್ಯಕ್ರಮಕ್ಕೆ ಇವತ್ತು ಬಂದಿದ್ದು ನಿಜಕ್ಕೂ ಕೂಡ ಖುಷಿಯಾಗಿದೆ. ಅಂತಹ ಭಗೀರಥನ ಹಾಗೆ ಇವತ್ತು ಹೇಗೆ ಭಗೀರಥ ಅವಾಗ ದೇವಲೋಕದಿಂದ ಈ ಭೂಮಿಗೆ ಗಂಗೆಯನ್ನ ತರಿಸಿದ ಹಂಗ ಈ ನಮ್ಮ ಆಧುನಿಕದ ಭಗೀರಥ ಅಂದ್ರ ನಮ್ಮ ಶಿವರಾಜ್ ತಂಗಡಗಿಯವರು ಅನ್ನೋದನ್ನ ನೀವೆಲ್ಲ ತಿಳ್ಕೊಳ್ರಿ. ಅಜ್ಜೋರ್ ಇಷ್ಟು ಹೊಗಳಕತ್ತಾರ ಅಂದ್ಬಿಟ್ಲೇನ ಅಜ್ಜರಿಗೆ ಕಾರ್ ಕೊಡಿಸ್ಯಾರ ಅಂತ ಹೊಗಳಕತ್ತಿಲ್ಲ. ಅವ್ರು ಹೇಳ್ಬಿಟ್ಟಾರ, ನಾನು ನಿಮ್ಮ ಮಠದ ಭಕ್ತ ಅಷ್ಟೇ, ಎಲ್ಲ ಹೆಂಗ ಭಕ್ತರದರಲ್ಲ ನಾನು ನಿಮ್ಮಂತಹ ಭಕ್ತ. ಹಾಗಾಗಿ ನಮ್ಗ ಆ ಉದ್ದೇಶ ಅಲ್ಲ. ಒಬ್ಬ ವ್ಯಕ್ತಿಯನ್ನ ಅವನ ಪಕ್ಷದ ಮೂಲಕ ಅಳೆಯುವುದು ಸ್ವಾಮಿಯ ಕರ್ತವ್ಯ ಅಲ್ಲ, ಅವನು ಮಾಡುವಂತ ಕಾರ್ಯಕ್ಷೇತ್ರದ ಮೂಲಕ ಅಳದ ಅವನು ನಿಜವಾದ ಸ್ವಾಮಿ ಆಗ್ತಾನೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇಂತಹ ಅವಕಾಶವನ್ನ, ಇಂತಹ ಕಾರ್ಯವನ್ನ ಮಾಡಿ ಈ ಭಾಗದ ಜನತೆಗೆ ಭಗೀರಥನಾಗಿರ್ತಕ್ಕಂಥ ಶಿವರಾಜ್ ತಂಗಡಿಯವರ ಕಾರ್ಯಕ್ಷೇತ್ರ ಇನ್ನೂ ಹೆಚ್ಚಿಗೆ ಆಗ್ಲಿ, ನಮ್ಮೆಲ್ಲ ಜನಗಳ ಸೇವೆಯನ್ನ ಮಾಡ್ಲಿಕ್ಕೆ ಶಕ್ತಿಯನ್ನ ಆ ಭಗವಂತ ಅವ್ರಿಗೆ ಕರುಣಿಸಲಿ ಅಂತಂದು ಪ್ರಾರ್ಥನೆಯನ್ನ ಮಾಡಿ ನಮ್ಮ ನಾಲ್ಕು ಮಾತನ್ನ ಮುಗಿಸ್ತಿದ್ದೇನೆ.
ಮೊಟ್ಟ ಮೊದಲಿಗೆ ನಮ್ಮ ಬೂದಗುಂಪದ ಸಿದ್ದೇಶ್ವರ ಶ್ರೀಗಳ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಬಹಳಷ್ಟು ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ ಮತ್ತು ಗ್ರಾಮ ಪಂಚಾಯತಿಯ ಸದಸ್ಯರೇ ಮತ್ತು ರೈತ ಮುಖಂಡರೇ, ನಿಜವಾಗ್ಲೂ ಜೀವನ ಸಾರ್ಥಕ ಯಾವಾಗ ಆಗತ್ತಂದ್ರೆ ರೈತರು ನಮ್ಮನ್ನ ಮಾಡಿದ ಕೆಲಸವನ್ನ ನೆನ್ಕೊಂಡಾಗ ಮಾತ್ರ ಜೀವನ ಸಾರ್ಥಕತೆ ಆಗತ್ತೆ.
ನಾನು ಈ ಯೋಜನೆ ತರವತ್ನೊಳಗ ಒಂದ್ 2-3 ಕಷ್ಟಗಳ ಆಗಿದ್ವು. ಏನ್ ಕಷ್ಟ ಅಂತ ಅದನ್ನ ಹೇಳ್ಕೊಳ್ಳಬೇಕು ನಾನು. ದೇಸಾಯರಂತ ಈ ಇಟ್ನಾಳರವರು, ಅವ್ರು ಚೀಫ್ ಇಂಜಿನಿಯರ್ ಇದ್ದಾಗಿ ರಿಟೈರ್ಮೆಂಟ್ ಆಗಿದ್ರು. ಅವರು ನೀರಾವರಿ ಸಲಹಾ ಸಮಿತಿ ಸದಸ್ಯರು. ಅಲ್ಲೇ ಈ ಲಿಫ್ಟ್ ಇರಿಗೇಷನ್ ಪರ್ಮಿಷನ್ ಕೊಡಕ ಅವರ ಒಪ್ಪಿಗೆ ಬೇಕು. ನಾನು ಸಣ್ಣ ನೀರಾವರಿ ಮಂತ್ರಿ ಇದ್ದದ್ನಾಗ 2 ಸತಿ ಅವ್ರಿಗೆ ಮೊಬೈಲ್ ಫೋನ್ ಹಚ್ಚಿ ಮಾತಾಡಿದೆ. ಅವರು ಹ್ಞೂ ಸರ್ ಆಯ್ತು ಸರ್, ನೋಡ್ತೀನಿ ಸರ್, ಮಾಡ್ತೀನಿ ಸರ್ ಅಂತಂದ್ರು. ಅಂದು ವಾಪಸ್ ಕಳಿಸ್ಬಿಟ್ರು, ರಿಜೆಕ್ಟ್ ಮಾಡಿ ಕಳಿಸ್ಬಿಟ್ರು. ನಾನು ಅದಕ್ಕೆ ಒಂದು ದಿವಸ ನಾನೇ ಹೋಗ್ಬಿಟ್ಟೆ ಅವ್ರ ಆಫೀಸಿಗೆ. ಓದತ್ನಾಗ ಅವ್ರಂದ್ರು ಎದ್ ನಿಂತು, ಏನ್ರಿ ಸರ ನೀವು ಕ್ಯಾಬಿನೆಟ್ ಮಿನಿಸ್ಟರ್, ನೀವೇ ಆಫೀಸಿಗೆ ಬಂದ್ರೆ ಹೆಂಗ್ ನಮ್ಮ ಪರಿಸ್ಥಿತಿ ಅಂತಂದ್ರು. ನಾನಂದೆ, ನನಗೆ ಸಮಸ್ಯೆ ಏನಾಗೈತೆ ಅಂತಂದ್ರ, ನನ್ನ ರೈತರು 31 ಡಿಸ್ಟ್ರಿಬ್ಯೂಟರ್ಗೆ ಹೋಗಿ ಕಾಯಕತ್ತಿದ್ದು ನೋಡ್ಲಾಸಲ್ಲ, ಅದ್ರಾಗ ನನ್ನ ಮನೆ ಮುಂದಾಸೆ ಹೋಗ್ಬೇಕು. ಅವರು ಇತ್ತಾಗ ಹೋದತ್ನಾಗ ಬೇಕಂತ ಹೋಗ್ತಾರ, ಅತ್ತಲಿದ್ದ ಬರೋ ಹೊತ್ನಾಗ ಬೇಕಂತ ಬರ್ತಾರೆ. ನಾವ್ ಎಂತ ಅಧಿಕಾರಿಗಳಿಗೆ ಹೇಳಿದ್ರು ಅಧಿಕಾರಿಗಳ ಪರಿಸ್ಥಿತಿ ಏನಂದ್ರ, ಹ್ಞೂ ಸರ್ ಅನ್ನೋದು, ಇಲ್ಲಿ ಎತ್ತದು, ಎತ್ತಿದ್ರೆ ರಾಯಚೂರವರು ಲಿಂಕ್ಸ್ ಸಿಂಧನೂರವರು ಮ್ಯಾಗ್ ಬರೋರು. ಮತ್ತೆ ಹಿಂಗಾಗಿ ಇದನ್ನೆಲ್ಲವನ್ನ ನೋಡಿ ನನಗೆ ಸಾಕಾಗೈತೆ. ನೀವು ಈ ಲಿಫ್ಟ್ ಇರಿಗೇಷನ್ ಅಪ್ರೂವ್ ಮಾಡ್ಬೇಕನ್ನೋದ್ನಾಗ ಒಂದು ಮಾತು ಹೇಳಿದ್ರು ಅವರು. ಏನಂದ್ರಂದ್ರೆ, ಸರ್ ನಾನು ಮಾಡ್ತೀನಿ, ಒಂದ್ ಕೆಲಸ ಮಾಡ್ಬೇಕು, ನೀ ಇದು RTC ಒಳಗ ನೀರಾವರಿ ಅಂತ ಐತೆ, ಅದನ್ನು ತರಿಸಿದ್ರೆ ನಾನು ಇದನ್ನ ಅಪ್ರೂವ್ ಮಾಡ್ತೀನಿ ಅಂದ್ರು. ನಾನು ಸ್ವಲ್ಪ ಎತ್ತರ ದಪ್ಪ ಅದೀನಿ ದೇಸಾರ, ಹೆಂಗ್ ಕಾಣಿಸ್ತೀನಿ ನಿಮ್ಗೆ ಅಂದೆ ನಾನು. ಯಾಕಂತಂದ್ರು, ಈ ಹೆಸರು ನೀರು ಬರ್ಲಿಕ್ಕಂದ್ರೂ ಚಿಂತೆ ಇಲ್ಲ, ನೀರಾವರಿ ಅಂತ ಹೆಸರೈತೆ ಅನ್ನೋದಕ್ಕೆ ಸಾಲ ಕೊಡಕತ್ತಾರೆ ಬ್ಯಾಂಕಿನಾಗ ಅವ್ರಿಗೆ. ಇನ್ನು ಅದನ್ನ ತೆಗೆಸಿದ್ನಂದ್ರೆ ರೋಡ್ ಸೈಡ್ ಬಡಿತಾರ ಅವ್ರು ಅಂದೆ ನಾನು. ರೋಡ್ ಸೈಡ್ ಬಡಿತಾರ ಅಂತ ಹೇಳಿದೆ ಬಹಳ ಮಂದಿ ರೈತರಿಗೆ ಹೇಳಿದೆ ನಾನು. ಹಿಂಗ ಹೇಳಿದಾಗ ಹೆಂಗ್ರಿ ಹಿಂಗೆಲ್ಲ ಮಾಡಕ್ಕಾಗಲ್ಲ ಅಂದ್ರೆ, ಲಾಸ್ಟಿಗೆ ಒಂದು ವಿಚಾರ ಬಂತು, ನಮಗ ಇಷ್ಟು ಹಳ್ಳಿಗೆ ಕುಡಿಯಾಕ ನೀರ್ ಬೇಕು ಅಂತ ಅಂದೆ ನಾನು. ಹಂಗ್ ಮಾಡಿ ಅಪ್ರೂವಲ್ ಮಾಡ್ಸ್ಕೊಂಡ್ ಬಂದೆ. ಒಂದಿಷ್ಟು ಮಂದಿ ರಾಜಕೀಯ ವಿರೋಧಿಗಳ ನನ್ಗ ಇದನ್ನೇನ್ರ ಯೋಜನೆ ಆಗ್ಬಿಟ್ಟಂದ್ರೆ ಇವನು ಬಹಳ ಹೊಗಳ್ತಾರೆ ಈ ಭಾಗದ ಜನರು ಅಂತಂದು ಅದನ್ನ ಬಂದ್ ಮಾಡಂತ ಪ್ರಯತ್ನನೂ ಮಾಡಿದ್ರು. ಹೆಸರು ಹೇಳೋದ್ ಬೇಡ. ಆದ್ರೆ ನನಗೆ ಏನಾಗಿದೆ ಅಂತಂದ್ರ, ಆ ಯೋಜನೆ ಮಾಡಿದೆ. ಶರಣಗೌಡನ ಇಲೆಕ್ಷನ್ ಬಂತು, ಜಿಲ್ಲಾ ಪಂಚಾಯತಿ ಇಲೆಕ್ಷನ್, ಶರಣಗೌಡ ನಮ್ ಕ್ಯಾಂಡಿಡೇಟ್. ನಾನು ಇದ್ರಾಗ ಏನು ಬೂದಗುಂಪದಾಗ, ಹಾಲ್ ಸಮುದ್ರಾಗ, ತಿಮ್ಮಾಪುರದಾಗ ಹೇಳಿದೆ, ನಮ್ಮ ಹುಡುಗ ಗೆಲ್ಲಸ್ರಿ ಗ್ಯಾರಂಟಿ, ಅವನ್ನ ನಿಮ್ಮ ಇದಕ್ಕ ಕೆನಾಲಿಗೆ ನೀರ್ ತಂದು ಹಾಕ್ತೀನಿ ಗೆಲ್ಲಸ್ರಿ ಅಂದ್ರ ಅವನು ಸೋಲ್ಸಿದ್ರೆ ಆಮೇಲೆ ನನ್ ಸೋಲ್ಸಿದ್ರಿ.
ಅದಾದ ಮೇಲೆ ಆಯ್ತು ಬಿಡು, ಟೆಂಡರ್ನು ಮಾಡಿಸಿದೆ. ನಾನಾಗ್ಲೇ ಬಸವರಾಜಪ್ಪರಿಗೆ ಎಲ್ಲ ವಿಚಾರ ಗಾಡಿಗಳು ಹೇಳ್ಕೊಂತ ಬರ್ತಾ ಇದ್ದೆ. ಟೆಂಡರ್ ಆಯ್ತು, ಟೆಂಡರ್ ಮಾಡಿಸಿದೆ, ಕಾಮಗಾರಿ ಚಾಲು ಮಾಡಿಸಿದೆ. ಅಷ್ಟೊತ್ತಿಗೆ ನಾನು ಸೋತಿದ್ದೆ, ಬೇರೆದವ್ರು ಬಂದ್ರು. ಆದ್ರೆ 18 ತಿಂಗಳದ ಮಾಡ್ಬೇಕಾಗಿದ್ದ ಕಾಮಗಾರಿ ಆಗ್ಲಿಲ್ಲ. ಅರ್ಧಂಬರ್ಧ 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 ಮಾಡಿದ್ರು, ಮಾಡಿ ಬಿಟ್ರು. ಇಲ್ಲೇ ಅದನ್ನ ಕಾಂಟ್ರಾಕ್ಟ್ರು ಗೆದ್ದುಗಳನ್ನೇ ಫಸ್ಟ್ ಕೈ ತಗೊಂಡಿದ್ದ ಅವನ. ನಾನು ಇಲ್ಲೇ ಅದನ್ನ ಕೇಳ್ರಿ, ಲಾಸ್ಟಿಗೆ ಹೇಳ್ದ, ನಿನಗೆ FIR ಹಾಕಿ ಒಳಗೆ ಹಾಕ್ಬಿಡ್ತೀನಿ ಅಂತ. FIR ಹಾಕಿ ಒಳಗೆ ಹಾಕ್ಸ್ಬಿಡ್ತೀನಿ ಅಂತಂದು 2 ಸತಿ ಹೇಳಿದೆ. 2 ಸತಿ ಹೇಳಿದ್ರು ಹಿಂಗ ಅಂತಾರ ಬಿಡು ಇವ್ರು ಅಂತಂದು ಅವನು ಸುಮ್ಮನೆ ಇರವ. ಆ ನಾಗಪ್ಪಗ ಮತ್ತೆ ಆ ನಮ್ಮ ಗೋಡ್ಬಲೆ ಗೋಡೆಕರ್ಗೆ ಹೇಳಿದೆ, ನೀನ ಸ್ವತಃ ಹೋಗಿ ಕಾರ್ಟಿಗಾಗ ಕಾಂಟ್ರಾಕ್ಟ್ ಹೆಸರು ಕಂಪ್ಲೇಂಟ್ ಕೊಡ್ಬೇಕು ಅಂತ ಹೇಳಿದೆ. ಗುಜರಾತಿಂದ ಅಂದ್ರೆ ಸಣ್ಣ ಪುಟ್ಟ ಸಾಮಾನುಗಳಿದ್ವು, KEB ಸಮಸ್ಯೆ ಇತ್ತು, KEB approve ಮಾಡ್ಬೇಕಾಯ್ತು. ಪರ್ಸನಲಿ ಇಂಟ್ರೆಸ್ಟ್ ತಗೊಂಡು ಮಾಡಿದ್ವಿ. ಮಾಡಿದ್ದಕ್ಕೆ ಇವತ್ತು ನನಗೇನ್ ಸಂತೋಷ ಅಂತಂದ್ರೆ, ನೀವಿಷ್ಟು ಹೊಗಳಿದ್ರಿ ಅನ್ನೋದಕ್ಕಿಂತ ನನ್ನ ಜೀವನದೊಳಗ, ರಾಜಕೀಯ ಜೀವನದೊಳಗ ನನಗೆ ರಾಜಕೀಯ ಜನ್ಮವನ್ನ ಕೊಟ್ಟಂತರು ಕನಕಗಿರಿ ಕ್ಷೇತ್ರದ ಜನರು ಅಂತಂತ ನಾನು ಇವತ್ತಿಗೆ ಹೇಳ್ತೀನಿ. ಅದಕ್ಕೆ ನಾನು ಮರಿಲಾರ್ದಂತ ಕೆಲಸಗಳನ್ನ ಮಾಡಬೇಕು ಅಂತ ಅವತ್ತಿಂದ ನಿರ್ಧಾರ ಮಾಡ್ಕೊಂತ ಬರ್ತಾ ಇದ್ದೀನಿ. ಮೊದಲನೇ ಸತಿ ಗೆದ್ದು ಮಂತ್ರಿ ಮಾಡಿದ್ರಿ, ರೈಸ್ ಟೆಕ್ನಾಲಜಿ ಪಾರ್ಕ್ ಅಂತ ಹೆಸರಿಟ್ಟು. ಅವತ್ತೊಂದು ಮಾತಂದ್ರೆ ನನಗೆ ಬಸವರಾಜಪ್ಪ ಇನ್ನೂ ನನಗೆ ಅವಾಗ ಬಿಜೆಪಿಗೆ ಇದಕ್ಕೆ ನಾನು ಬಿಜೆಪಿಗಿದ್ದೆ, ಅವ್ರು ಕಾಂಗ್ರೆಸ್ನಾಗಿದ್ದೆ, ನನಗೆ ಇನ್ನೂ ನೆನಪೈತಿ. ಇವತ್ತ ಬಿಜೆಪಿ ತಿಳಿ ಒಂದು 10-15 ವರ್ಷ ಆಗಿದ್ರೆ ಅದಕ್ಕೆ ದೊಡ್ಡ ಫಲ ಬರುತ್ತೆ ಅಂತ ತಿಳಿದ್ರು ಅವ್ರು ನನಗೆ. ಈ ಸದ್ಯ ಫಲ ಕೊಡಾಗಲ್ಲ ಸರ್ ರೈಸ್ ಟೆಕ್ನಾಲಜಿ ಪಾರ್ಕ್, ನೀವೇನಾದ್ರು ತಿಳ್ಕೊಳ್ರಿ ಅಂತ ಇದೇ ಒಂದು ಮಾತನ್ನು ಹೇಳಿದ್ರು. ನನಗೆ ಇನ್ನೂ ನೆನಪೈತಿ. ಇನ್ನೂ ಒಂದು 2 ದಿವಸದಾಗ ಕೋರ್ಟೆ ಕೇಸ್ ಇತ್ತು, ಇನ್ನೊಂದು 2 ದಿವಸದಾಗ ನನಗನ್ಸಿದ ಮಟ್ಟಿಗೆ ಇನ್ನೂ ಒಂದು ವರ್ಷದೊಳಗೆ ಅಲ್ಲಿ ಫ್ಯಾಕ್ಟರಿ ಪ್ರಾರಂಭ ಮಾಡಿಸೇ ಮಾಡಿಸ್ತೀನಿ, ಬಿಡಂಗಲ್ಲ. ರೈಸ್ ಟೆಕ್ನಾಲಜಿ ಪಾರ್ಕ್ನಾಗ ರೈಸ್ ಪಾರ್ಕ್ ಮಾಡಿದಾಗ ನೀವು ಬೆಳೆದಂತ ಭತ್ತದ ಬೆಲೆ ಅದಕ್ಕಿನ್ನೂ ಹೆಚ್ಚು ಗೌರವ ಬರುವಂತ ಕೆಲಸ ಆಗುತ್ತೆ. ಅದನ್ನು ಮಾಡಿಸಿದೆ. ಅದನ್ನು ಮಾಡಿಸೋ ಹೊತ್ನಾಗ ನೀವ್ಯಾರು ನನಗೆ ಕೇಳಿಲ್ಲ ರೈಸ್ ಟೆಕ್ನಾಲಜಿ ಪಾರ್ಕ್ ಮಾಡ್ರಿ ಅಂತಂದು. ಅದಾದ್ಮೇಲೆ ಮತ್ತೆ ಎರಡನೇ ಸತಿ ಗೆಲ್ಸಿದ್ರಿ. ಗೆಲ್ಲಿಸಿದೊಳಗ ಮೈನರ್ ಇರಿಗೇಷನ್ ಮಂತ್ರಿ ಮಾಡಿದ್ರಿ. ಕನಕಗಿರಿ ಒಳಗ ಚಿಕ್ಕ ಜನಗಳಲ್ಲಿ ನೀರ್ ತರ್ತೀನಿ ಅಂತದ್ನಾಗ ಎಲ್ಲಾರು ನಕ್ಕರು. ನೀರ್ ಅಲ್ಲಿ ಎಲ್ಲಿಗೆ ಬರ್ತಾವಂತ ಕನಕಗಿರಿಯರ ನಕ್ಕರು. ಸುತ್ತರ್ಕರ ಎಲ್ಲಾರು ನೀವು ಈ ಭಾಗದಾಗ ಎಷ್ಟೋ ಮಂದಿ ಮಾತಾಡಿದ್ರು. ಇವತ್ತ ನೀರು ಬಂದು ಆ ಬಂಗಾರದ ಬೆಲೆ ಇವತ್ತ ಅದಕ್ಕೆ ಭೂಮಿಗೆ ಬಂಗಾರದ ಬೆಲೆ ಬರುವಂತ ಕೆಲಸ ತೋಟಗಾರಿಕೆ ಪಾರ್ಕ್ ಅನ್ನು ಮಾಡ್ತಾ ಇದ್ದೀನಿ. ಈ ಸದ್ಯ 200-300 ಎಕರೆ ತಗೊಂಡು ಇವತ್ತು ನಾಳೆ 6ನೇ ತಾರೀಕು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಕನಿಷ್ಠ 10ರಿಂದ 15 ಮಂದಿ ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಹಣ್ಣಿನ ಫ್ಯಾಕ್ಟರಿ ಹಾಕ್ಲಿಕ್ಕೆ ಬರಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾವಲ್ಲೇ ಸಿರವಾರ ಹತ್ರ ಮಾಡ್ತಾ ಇದ್ದೀನಿ 300 ಎಕರೆ ರೈಸ್ ಟೆಕ್ ಇದು ಏನು ತೋಟಗಾರಿಕೆ ಪಾರ್ಕ್.
ಅದಾದ್ಮೇಲೆ ಇದ್ರದ್ದು ಸ್ಟಾರ್ಟ್ ಆಯ್ತು. ಎಲ್ಲರದು ಬೆಲೆ. ಇವ್ರು ಬಂದು ಗೆದ್ದುಗಳನ್ನೇ ಫಸ್ಟ್ ನನಗ ಬೇಡಿಕೆ, ಅದನ್ನೇನ್ ಮಾಡ್ತೀರಿ ನೀರು ಸಂಗಪ್ಪರು ಎಲ್ಲರೂ ಸೇರಿ ಏನ್ ಮಾಡ್ತೀರಿ ಏನ್ ಮಾಡ್ತೀರಿ, ಮಾಡಸೇ ಮಾಡಿಸ್ತೀನಿ, ಚಿಂತೆ ಮಾಡಬೇಡ. ಈಗ ಇನ್ನೊಂದು ಸಮಸ್ಯೆ ಐತೆ, ಈಗ ಮಾಡಿದಲ್ಲ ಇದು ಒಂದು ಸಮಸ್ಯೆ ಐತಿ. ಇನ್ನೂ ಒಂದು ಸಮಸ್ಯೆ ಏನಂದ್ರೆ ಅಲ್ಲಿದ್ದ ರೈತರು ನಮ್ ನೀರು ತಗೊಂಡ್ ಹೋಗ್ತೀರೇನೋ ಅಂತ ಚಿಂತೆ ಚಾಲೂ ಮಾಡ್ಯಾರ. ಅವ್ರಿಗೆ ಹೇಳಿದೀನಿ, ನಿಮ್ಮ ನೀರು ತಗೊಂಡ್ ಹೋಗೋದಲ್ಲ, ನಿಮಗೂ ನೀರು ಕೊಡ್ತೀನಿ ಅಂತಂತಂದು. ಈಗೇನದು ಮುಂದಿಂದು ಇದೆಷ್ಟು ಅಂದ್ರೆ ಕನಿಷ್ಠ 4ರಿಂದ 5 ಡಿಸ್ಟ್ರಿಬ್ಯೂಟರಿ ಇದಕ್ಕೆ ಕೆಲ್ಸಕ್ಕೆ ಬರ್ತೈತೆ. 31/8, 31/4 ಮತ್ತು 31/9, 31/9/9A, 31/10 ಇವೆಲ್ಲದಕ್ಕೂ ಬರ್ತೈತೆ. ಲಾಸ್ಟ್ಗೆ ಇದ್ದಿದ್ದಕ್ಕ ಅವೆಲ್ಲ ಕೆನಲ್ ತುಂಬ ಮುಚ್ಚಿಬಿಟ್ಟವ್, ನೀರು ಮಣ್ಣು ಹಾಕಿ ನೀರು ಬರ್ತೈತೆ ಅಂದ್ರೆ ಕೆಲವೊಂದಿಷ್ಟು ಮಂದಿ ಕ್ಲೀನ್ ಮಾಡ್ಕಂದ್ರ, ಆದ್ರೆ ಅದನ್ನ ಲೈನಿಂಗ್ ಮಾಡಕ್ಕಂತಂದು 20 ಕೋಟಿ ರೂಪಾಯಿ ದುಡ್ಡು ಇಟ್ಟಿದ್ದೀನಿ, 20 ಕೋಟಿ ರೂಪಾಯಿ ಟೆಂಡರ್ನು ಕರೆದಿದ್ದೀನಿ. ಅದು ಲಾಸ್ಟ್ಗೆ ಎಲ್ಲಿಗೆ ಹೋಗತ್ತಾ? ಸೀದಾ ಒಳಕ್ಕೆ ಹೋಗ್ಬೇಕು. ಹೊಳಿ ನೀರು ಬಂದಿದ್ದು ಮತ್ತೆ ಒಳಗೆ ಹೋಗೋ ರೀತಿ ಒಳಗ ನೀರು ಹರಿಯುವಂತ ಕೆಲಸ ಮಾಡಿಸ್ತೀನಿ. ಅದಾದ್ಮೇಲೆ ಉಳೇನೂರವರು, ಬೆನ್ನೂರವರು, ಕಕ್ಕರಗೋಳದವರು, ನಂದಿಹಳ್ಳಿದವರು, ನೀವು ಚಿಂತೆ ಮಾಡಬೇಡ್ರಿ. ನೀವು ನನ್ನ ಈ ಭಾಗದ, ನೀವು ನನಗೆ ಆಶೀರ್ವಾದವನ್ನು ಮಾಡಿದಂಥವ್ರು, ನಿಮ್ಮನ್ನು ಯಾವಾಗಲೂ ರಕ್ಷಣೆಯನ್ನು ಮಾಡೋಂಥ ಕೆಲಸ ಪ್ರಾಮಾಣಿಕವಾಗಿ ನಾನು ಮಾಡೇ ಮಾಡ್ತೀನಿ. ನಿಮಗೆ ನೀರಿನ ಸಮಸ್ಯೆ ಬರ್ಲಾರ್ದಂಗೆ ನೋಡೇ ನೋಡ್ತೀನಿ. ಇವತ್ತ ಬಸವರಾಜಪ್ಪ ಅನ್ನಕತ್ತಿದ್ರು, 40 ವರ್ಷ ಆತ್ ಸರ್ ನೀರ ಕಂಡೆಲ್ಲ ಬಹಳ ಖುಷಿ ಆಗ್ಬಿಟ್ರೆ ಎಲ್ಲರೂ ಅಂತ. ಕೆನಲ್ಗೆ ಲೆವೆಲ್ ಆಗಿ ಹೊಂಟದ ನೀರು. ಅದಕ್ಕೆ ನಾನು ಜೋಕ್ ಮಾಡ್ಕಂತ ಸ್ವಾಮಿಯವ್ರ ಹೊಲ ಭಾಳ ಅದಾವ ಅಂತಂದ್ರು. ನಮ್ಮ ಬೂದಗುಂಪ ಸ್ವಾಮಿಯವ್ರ ಹೊಲ ಭಾಳ, ತಿಮ್ಮಾಪುರ ಸ್ವಾಮಿಯವರು. ಅದಕ್ಕೆ ನಾನ್ ತಾತ ನನಗ ಲೀಸ್ ಕೊಡ್ಬೇಕಂತ ಹೇಳಿ 15,000 ಎಕರೆ ಭೂಮಿ. ನಾನು ಒಂದೇ ಒಂದು ವಿನಂತಿಯನ್ನು ಮಾಡ್ತೀನಿ ಇವತ್ತಿಗೂ ನಿಮ್ಮ ಎಲ್ಲರಿಗೆ ಕೈ ಮುಗಿದು ಕೇಳ್ಕೊಂತೀನಿ, ಅಲ್ಲಿ ಇದ್ದಂತ ರೈತರು ನೀವು ಕೂಡ್ಕೊಂಡು ಸ್ವಲ್ಪ ಕೆಲಸ ಮಾಡ್ಕೊಂತ ಹೋಗ್ರಿ, ಎಲ್ಲರೂ ಬದುಕಿ ಬಿಡ್ತೀವಿ. ಈ ಭಾಗದ ರೈತರು ಉಳೇನೂರು ಅವ್ರಿಗೊಂದ್ ಸ್ವಲ್ಪ ದುಡ್ಡೈತಿ, ದಬಾಸ್ ನೀರು ಹೋಯ್ತೈತಿ ಸರ್, ಎಷ್ಟು ನೀರು ಹೋಯ್ತೈತಿ ಸರ್, ಎತ್ತ ಬಿಡ್ತೈತಿ ಸರ್. ಇಲ್ಲಪ್ಪ, ಎಷ್ಟು ಬೇಕಷ್ಟೇ ಎತ್ತುತ್ತೆ, ಇಲ್ಲಿ ಉಳಿದಿದ್ದು ಎತ್ತಾಗಲ್ಲ. ಬ್ಯಾಸಿಗೆಗೆ ತೊಂದರೆ ಆಗ್ಬೋದು ಸರ್ ಅಂದ್ರೆ ಆಯ್ತು, ಅದು ತೊಂದರೆ ಆಗ್ತದ, ಅವತ್ತು ನೋಡ್ತೀನಿ, ನಾನೇ ಬರ್ತೀನಿ, ನಾನೇ ನಿಂದಿರ್ತೀನಿ. ಅಕಸ್ಮಾತ್ ಮತ್ತೆ ಇಲ್ಲಿಗೆ ತಂದು ನೀರು ಹಾಕಿದ್ರ ನಿಮ್ಗೆ ಸರಿ ಆಗತ್ತ ಅನ್ನೋದ್ರ ಬಗ್ಗೆ ನಾವು ಅವತ್ತು ಚಿಂತೆ ಮಾಡ್ತೀನಿ ಅಂತೇಳಿ. ನನಗನ್ಸಿದ ಮಟ್ಟಿಗೆ ನೇರಾವರಿಗೆ ನೇರಾವರಿ ಮಾಡಿದ್ದು ಕರ್ನಾಟಕ ರಾಜ್ಯದಾಗ ಮೊಟ್ಟ ಮೊದಲನೇ ಇತಿಹಾಸ ಇದು.
ಫಸ್ಟ್ನೇದು 25/9, 25/9 ಮುಷ್ಟೂರ್ ಹತ್ರ ಅಲ್ಲೇ ಹಾಕಿದ್ವಿ, ಅಲ್ಲೇ ಹಾಕಿದ್ವಿ, ಇಲ್ಲೇ ಇದಾಗಿಂದ ಈಗ ಇನ್ನೂ ಒಂದೈತೆ ನಮ್ಮ ಹಿಂದಿ ಕ್ಯಾಂಪು ಅಲ್ಲ, ಅದ್ಯಾವುದು ಬುಲ್ಲಬ್ಬಾಯಿ ಕ್ಯಾಂಪ್ 25/10/11. ಅಲ್ಲಿ ರೈತರಿಗೆ ಒಂದು ಸಮಸ್ಯೆ ಐತಿ. ಕುಂಟೋಜಿ ಲಿಫ್ಟ್ ಇರಿಗೇಷನ್ ಮಾಡಿಸಿದ ಕನಿಷ್ಠ ನನಗನ್ಸಿದ ಮಟ್ಟಿಗೆ 2000 ಎಕರೆ ಭೂಮಿ ನೀರಾವರಿ ಆಯ್ತು. ನಾನು ಹೇಳಂಗಿಲ್ಲ, ಕಾಲ್ಟಿಗೆ ಈಗ ಮನೆಗೆ ಬರಕತ್ತಿದ್ದೆ. ಈ ಸಂಗಪ್ಪ ಮತ್ತೆ ಕುಲಕರ್ಣಿ ಬಸವರಾಜಪ್ಪ ಒಂದು 200 ಮಂದಿನ ರೈತರು ತಂದ ಮನೆ ಮುಂದೆ ಧಿಕ್ಕಾರ ಧಿಕ್ಕಾರ ಅನ್ನಕತ್ತಿದ್ರು ಗುರುಗಳ. ನನಗೆ ಇವ್ರು ಏನಪ್ಪ ಮಾರ್ರೆ ಅಂತಂದು ನಾನು ಸುಮ್ಮನೆ, ನನಗೆ ಗೊತ್ತಿಲ್ಲ, ನಾನು ಹೆಂಗ್ ಮಾತಾಡಲ್ಲ, ಗೊತ್ತಿರ್ಲಿಕ್ಕಂದ್ರೆ ಏನು ಮಾತಾಡ್ಬಾರ್ದು. ಯಾಕ ಸಂಗಪ್ಪಣ್ಣ ಅಂದೆ, ನಾನು ಇಲೆಕ್ಷನ್ ಮಾಡ್ರಿ ನೀವ ಓದಿರ್ತೀರಿ ಲೋಮನೆ, ನನಗೆ ಧಿಕ್ಕಾರ ಅಂತಂದು ಅಂತಂದೆ. ನಮಗ್ ನೀರ ಇಲ್ರಿ ಅಂದ್ರು. ತುಂಬಿರಕತ್ತಿದ್ ನೀರು ನೀರಿಲ್ಲ ಅಂತಾರಲ್ಲ ಅಂತ ನನ್ನ ಮನಸ್ಸಿನಾಗ. ಅದಕ್ಕೆ ನಾನು ಏನು ಮಾತಾಡಕ್ ಹೋಗ್ಲಿಲ್ಲ, ಸುಮ್ಮ ಇದ್ದೆ. ಸಾಯಂಕಾಲ ಇಬ್ರು ಬರ್ಯಪ್ಪ ಅಂತಂದೆ ನಾನು. ಅವ್ರಿಬ್ರು ಮನೆಗೆ ಕರ್ಸಿಂದೆ, ಪೂರ್ಣ ಮಾಹಿತಿ ತಗೊಂಡೆ ಕುಂತು. ಎಲ್ಲೆ ಟೇಲೆಂಟ್ ಎಲ್ಲೈತೆ, ಎಷ್ಟು ಕ್ಯೂಸೆಕ್ಸ್ ಆಗತ್ತಾ, ಏನಾಗತ್ತ, ಎಲ್ಲೆ. ಅದಾದ್ಮೇಲೆ ಪ್ರತಿಯೊಂದು ಮೀಟಿಂಗ್ ಹೋದಾಗ ಒಂದಿಷ್ಟು ಮಂದಿ ರೈತರನ್ನ ಕರೆದು ಮಾತಾಡ್ತಿದ್ದೆ. ಈಗ ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ ಯಾವ ಡಿಸ್ಟ್ರಿಬ್ಯೂಟರ್ಗೆ ಎಷ್ಟು ಕ್ಯೂಸೆಕ್ಸ್ ಬೇಕು, ಒಂದು ಥ್ರೆಡ್ಗೆ ಎಷ್ಟು ಕ್ಯೂಸೆಕ್ಸ್ ನೀರು ಇರ್ತೈತೆ, ಎರಡು ಥ್ರೆಡ್ಗೆ ಎಷ್ಟು, 160 ಥ್ರೆಡ್ ಇರ್ತದೆ ಎಷ್ಟು, ಎಲ್ಲದ ಮಾಹಿತಿ ತಗೊಂಡಿನಿ ಬುದ್ಧಿ. ತಿಳ್ಕೊಳ್ಳಾರ್ದ ಮಾತಾಡೋದು, ಯಾಕಂದ್ರೆ ನಾನು ಒಣ ಬೇಸಾಯದಾಗ ಬೆಳೆದವ, ಈಗ ಡ್ರೈವ್ ಏರಿಯಾದಾಗ ಬೆಳೆದವ ನಾನು. ಈ ನೀರಾವರಿ ಯೋಜನೆ ಬಗ್ಗೆ ಗೊತ್ತಿದ್ದಿಲ್ಲ. ಇವತ್ತ ಅದನ್ನ ತಿಳ್ಕೊಂಡು ನಮ್ಮ ಭಾಗದ ಜನರಿಗೆ ನಾನು ನ್ಯಾಯ ಕೊಡುವಂತ ಕೆಲಸವನ್ನು ಮಾಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಇವತ್ತ 31/8ಗೆ 31/4 ನಾನು ಈಗ ವಿಡಿಯೋನ ನೋಡಿದೆ, 31/4 ನೋಡಿಲ್ಲ. ಅದ್ಭುತ ನೀರು. ಇದನ್ನ ಸಮಾಧಾನದಿಂದ ಇದಕ್ಕೊಂದು ಸಂಘ ಮಾಡ್ರಿ, ಇದಕ್ಕೊಂದಿಷ್ಟು ಮಂದಿ ಮೇಂಟೆನೆನ್ಸ್ಗೆ ಜವಾಬ್ದಾರಿ ತಗೋರಿ. 5 ವರ್ಷ ಮೇಂಟೆನೆನ್ಸ್ ಮಾಡ್ತೀವಿ ನಾವು. 5 ವರ್ಷ ಸರ್ಕಾರದ ಇವತ್ತೇನು ಅಧಿಕಾರಿಗಳು ಕೊಟ್ಟರೆ ಅವ್ರಿಗೆ 5 ವರ್ಷ ಮೇಂಟೆನೆನ್ಸ್ ಐತೆ, ಕೊಡ್ತೀವಿ, ಅವ್ರು ಮಾಡ್ತಾರ. ಅದಾದ್ಮೇಲೆ ನೀವು ಈ ಯೋಜನೆಯನ್ನು ಉಳಿಸಬೇಕು. ಅವಾಗ ರೈತರು ನೆಮ್ಮದಿ ಇದ್ದಕ್ಕೆ ಸಾಧ್ಯತೆ ಆಗುತ್ತೆ. ಅದಕ್ಕೆ ನಾನು ಹೇಳಿದ್ದು, ನಾನು ಎಲ್ಲವನ್ನ 3 ವರ್ಷ ಅವಧಿಯಾಗ ಎಲ್ಲವೂ ಇತಿಹಾಸದ ಪುಟದೊಳಗೆ ಬರೆಯಂತವು. ಕೆರೆ ತುಂಬಿಸೋ ಯೋಜನೆ ಇರ್ಬೋದು, ನೀರಾವರಿಗೆ ಮತ್ತೆ ಒಳ್ಳೆ ನೀರಾವರಿ ಮಾಡೋದಿರ್ಬೋದು, ತಾಲೂಕ ಮಾಡೋದಿರ್ಬೋದು, ತೋಟಗಾರಿಕೆ ಪಾರ್ಕ್ ಇರ್ಬೋದು, ರೈಸ್ ಪಾರ್ಕ್ ಇರ್ಬೋದು, ಕೆರೆ ತುಂಬಿಸೋ ಯೋಜನೆ ಇರ್ಬೋದು, ಇವತ್ತು ಎರಡು ಕಡೆ 100 ಬೆಡ್ ಹಾಸ್ಪಿಟಲ್ ಇರ್ಬೋದು, ಮಾಡಿದ್ವಿ. 100 ಬೆಡ್ ಹಾಸ್ಪಿಟಲ್ 36 ಕೋಟಿ ರೂಪಾಯಿ ಇವತ್ತ ಸ್ಯಾಂಕ್ಷನ್ ಆಗಿ ಟೆಂಡರ್ ಆಗೈತೆ, ಕಾಮಗಾರಿ ಸ್ಟಾರ್ಟ್ ಆಗ್ಬೇಕು. ಮಳೆ ಅದಕ್ಕೆ ಬಿಟ್ಟಿವಿ, 6ನೇ ತಾರೀಕು ಮತ್ತಿದು ಓಪನಿಂಗ್ ಆಗ್ತಾ ಇದೆ. ಈಗ ಯೋಜನೆನು 6ನೇ ತಾರೀಕಿಗೆ ಸಿಎಂ ಮುಖಾಂತರ ಉದ್ಘಾಟನೆ ಮಾಡ್ತೀನಿ. ಇಲ್ಲಿ ನಿಮ್ಮೆಲ್ಲ ರೈತರ ಒತ್ತಾಯದ ಮೇರೆಗೆ ಇಲ್ಲಿ ಪ್ರಾರಂಭ ಮಾಡಿದ್ವಿ. ಬಹಳ ಮಂದಿ ಏನ್ ಮಾಡ್ತಾರೆ ಗೊತ್ತೇನು, ಮಾಡ್ಲಿಲ್ಲ ಅಂದ್ರೆ ನಾನ ಮಾಡಿನಂತ ಹೋಗಿ ಭೇಟಿ ಕೊಡಕ್ ಹೋಗ್ಬಿಡ್ತಾರೆ. ಅದು ಒಂದೈತಿ ಸಮಸ್ಯೆ ನಮ್ಮ ಜಿಲ್ಲಾ, ನಮ್ಮ ಕ್ಷೇತ್ರದಾಗ. ಆಮೇಲೆ 200 220 KV station ನನ್ನ ಅವಧಿಯೊಳಗನ ಆದಂತದ್ದು. ಹಿರೇಕೆಡದ ಈಗ ಮತ್ತೆ 120 KV. ಎಲ್ಲೆಲ್ಲ ಕರೆಂಟಿನ ಸಮಸ್ಯೆ ಐತಿ. ಇಲ್ಲಿ ಎರಡೋಣಿಗನು 110 KV station, Mustur 110 KV station, ಬೆನ್ನೂರಿಗೆ 110 KV station. ಪ್ರತಿಯೊಬ್ಬ ರೈತರು ಹೆಂಗಂತಿದ್ರೆ ಗಿರ್ರಂತ ತಿರುಗ್ತೈತೆ ಸರ, ವೋಲ್ಟೇಜ್ ಇಲ್ರಿ ಅಂತಿದ್ರು. ಟ್ಯಾಪ್ ಅಪ್, ಟ್ಯಾಪ್ ಅಪ್ ಆರ್ಬಿಡ್ತೈತಿ, ಏನೇನೇ ಹೇಳ್ತಿದ್ರು. ನನಗಿದ್ರ ಸಲಾಗ ಪ್ರತಿಯೊಂದು ವಿಚಾರದೊಳಗು ಯಾಕೆ ಈ ಕೆಲಸ ಮಾಡಿದ್ವಿ ಅಂದ್ರೆ, ನಿಜವಾಗ್ಲೂ ನೀವು ಮಳೆಯಾಗ ನೆನ್ಸಿದ್ರಿ, ನಾನು ಮಳೆಯಾಗ ನೆನ್ಸಿದ್ದೀನಿ, ಆದ್ರೂ ಸ್ವಲ್ಪ ಜಾಸ್ತಿ ಮಾತಾಡಕತ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ದಯಮಾಡಿ ಯಾರು ಹೋಗಿಲ್ಲ, ಎಲ್ಲಾರು ಬಂದು ಊಟಕ್ಕೆ ನಿಂತಾರೆ, ಎಲ್ಲರೂ ವಾಪಸ್ ಬಂದಿರಿ. ನಾನು ಒಲ್ಲೆ ಅಂದ್ರೆ ಈ ಸತಿ 30-42 ಸಾವಿರ ಓಟ್ ಲೀಡ್ ಆಗೈತಿ. ನನಗೇನ್ ತಲೆಗಿದ್ದಿದ್ದಿಲ್ಲ. ನಾನು ಹೇಳಿದೆ ಸಿದ್ದನ ಶಾಣಗೌಡಗ, ಇಲೆಕ್ಷನ್ ಮುಗೀತು, ಎಲ್ಲ ಒಂದ್ ಕಡೆ ಕುಂತಿದ್ವಿ, ಶಾಣಗೌಡಗ ಅಂದೆ ನಾನು, ಎಷ್ಟು ಲೀಡ್ ಗೆಲ್ತೀರಿ ಸರ್ ನೀವು ಅಂದ. ನನ್ನ ಲೆಕ್ಕಾಚಾರ 10ರಿಂದ 15 ಆಗ್ಬೋದು, ಇಲ್ಲ ಅಂದ್ರೆ ಲೆಕ್ಕ ತಪ್ಪತ್ತ ಅಂತಂದೆ. ಈ ಸತಿ ಲೆಕ್ಕನ ತಪ್ಪು. ಯಾಕೆ ಲೆಕ್ಕ ತಪ್ಪಂದ್ರೆ, 2 ವರ್ಷದ ಅವಧಿಯ ನನ್ನ ಆಡಳಿತ ನೋಡಿ ಇವತ್ತ ನನಗೆ ಈ ಸತಿ ಕೊಟ್ಟಿರಿ. ಈ ಸತಿ ನನಗನ್ಸಿದ ಮಟ್ಟಿಗೆ ಶಕ್ತಿ ಮೀರಿ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀನಿ. ಶಕ್ತಿ ಮೀರಿ ನನಗನ್ಸಿದ ಮಟ್ಟಿಗೆ ಈ ಸರೌಂಡಿಂಗ್ ಮೊನ್ನೆ ಹೇಳಕತ್ತಿದ್ರು, ಇಷ್ಟಕ್ಕೊಂದು ರೋಡ್ ದುಡ್ಡು ಎಲ್ಲಿಂದ ತರಕತ್ತೀರಿ ನೀವು, ಗ್ಯಾರಂಟಿ ಗ್ಯಾರಂಟಿ ಅಂತ ಎಲ್ಲ MLA ಹೇಳಕತ್ತೀರಿ, ನೀವು ನೋಡಿದ್ರೆ ಇಷ್ಟು ಗ್ಯಾರಂಟಿ ದುಡ್ಡು ತರಕತ್ತಿರಲ್ಲ ಅಂತಂದ್ರು ಮೊನ್ನೆ ಬಸವರಾಜಪ್ಪ ನಾನು. ಅಂದ್ರೆ ಏನಾದ್ರೂ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀನಿ. ಈ ವರ್ಷ 130 ಕೋಟಿ ಬೇರೆ ರೋಡ್ಗೆ ಹೋದು ಎರಡು ವರ್ಷದಾಗ 200 ಕೋಟಿ, ಈ ಸತಿ 130 ಕೋಟಿ, ಇನ್ನ 30 ಕೋಟಿ ಅಪ್ರೂವಲ್ ಆಗ್ಬೇಕು. ಅಂದ್ರೆ ಪ್ರಯತ್ನ ಫಲ ಭಗವಂತದ್ದು. ರೋಡ್ ಎಲ್ಲ ಹಾಳಾಗೋಗ್ಬಿಟ್ಟು ನನಗೆ ಗೊತ್ತಾಯ್ತು, ರೋಡ್ ಬಹಳ 70-80% ಹಾಳಾಗ್ಯಾವ. ಆದ 5 ವರ್ಷದಾಗ ಎಲ್ಲ ರೋಡ್ ಕಂಪ್ಲೀಟ್ ಮಾಡ್ತೀನಿ, ರೋಡು ಕಂಪ್ಲೀಟ್ ಮಾಡ್ತೀನಿ, ನಿಮ್ಮ ಪ್ರೀತಿ ವಿಶ್ವಾಸನೂ ಉಳಿಸ್ಕೊಂತೀನಿ, ಪ್ರಾಮಾಣಿಕವಾಗಿ ನನಗೆ ಶಕ್ತಿ ಮೀರಿ ಕೆಲಸ ಮಾಡ್ತೀನಿ. ಮತ್ತೆ ನೀವು ಸ್ವಲ್ಪ ಅವಾಗ ಅವಾಗ ಬೇಯ್ತಿರ್ತೀರಿ, ನಾವು ಬೇಯ್ಸ್ಕೊಂತೀವಿ, ಇಲ್ಲ ಏನಾಗಲ್ಲ. ನಾನು ಅವಾಗ ಅವಾಗನು ಹೇಳ್ತಿರ್ತೀನಿ, ಯಾರು ನಡೀತಾರ ಅವರ ಎಡುತ್ತಾರ, ನಡೆಯರ ಎಡುವರು.
ಬೆಡ್ ಮೇಲೆ ಮಕ್ಕೊಂಡ್ರೆ ಎಡುತ್ತಾರ? ಇಲ್ಲ. ಹಿಂದೆ ನಾನು ಹಿಂದಿಂದ ಟೀಕೆ ಟಿಪ್ಪಣಿಗಳನ್ನು ಮಾಡಕ್ ಹೋಗಲ್ಲ. ನನ್ನ ಕೆಲಸ, ನನ್ನ ಡ್ಯೂಟಿ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ. ನನ್ಗೆ ಇನ್ನೊಂದು ಏನಂದ್ರೆ, ನೀವು ನನಗೆ ಪ್ರತಿ ಸತಿ ಗೆಲ್ಸೋದು ಬರೀ MLA ಮಾಡಂಗಿಲ್ಲ, ಮಂತ್ರಿ ಸತೆ ಮಾಡ್ಬಿಡ್ತೀನಿ. ಮಂತ್ರಿ ಮಾಡೋದೇ ನಿಮ್ ಕೆಲಸ. ಅದಕ್ಕೆ ಮಂತ್ರಿ ಆದ್ರೂ ಈ ಸತಿ ಒಂದು ಪ್ರತಿಶತ ಒಂದೊಂದು ಇಲಾಖೆ ಇರ್ತಿತ್ತು, ಈ ಸತಿ ನನಗೆ ಎರಡು ಇಲಾಖೆ ಬಹಳ ಜವಾಬ್ದಾರಿ ಇಲಾಖೆಗಳನ್ನು ಕೊಟ್ಟರು. ನಿಭಾಯಿಸ್ಕೊಂಡು ನನ್ನ ಕ್ಷೇತ್ರ ಜನರು ಬಹಳ ಸಮಾಧಾನ ಅದಾರ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾಗಿಲ್ಲ. ಒಂದೊಂದು 15 ದಿವಸಗಟ್ಟಲೆ ನಾನು ಕ್ಷೇತ್ರಕ್ಕೆ ಬರಂಗಿಲ್ಲ. ಆದ್ರೂ ನಾನು ಯಾವಾಗ ಬರ್ತೀನಿ ಅವಾಗ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಬಂದು ನನ್ನ ಮನ್ಯಾಗ ಬಂದು ಗುದ್ದಾಡ್ತೀನಿ. ನೀವು ಗುದ್ದಾಡ್ತೀರಿ, ನಾನು ಗುದ್ದಾಡ್ತೀನಿ, ನಾನು ಏನಾರ ಅಂತಿರ್ತೀನಿ, ಬೈತಿರ್ತೀನಿ, ಎಲ್ಲದನ್ನು ಪ್ರೀತಿ ವಿಶ್ವಾಸ ಮನೆ ಮಕ್ಕಳಾಗಿ ಮನೆಯವರಾಗಿ ಜೀವನ ಮಾಡ್ತಾ ಇದ್ದೀವಿ. ಈ ಯೋಜನೆ ಬಹಳ ಮುಖ್ಯವಾಗಿದ್ದು, ಇದು ನನಗನ್ಸಿದ ಮಟ್ಟಿಗೆ ಗುರುಗಳೇ, ಇದನ್ನ 106.16 ಕ್ಯೂಸೆಕ್ಸ್ ನೀರು ಇರ್ತೈತಿ ಏನ್ರಿ. ಅಷ್ಟು ನೀರಾವರಿ ಜೊತೆಗೆ 15,605 ಎಕರೆ ಭೂಮಿ ನೀರಾವರಿ ಇದು ಆಗೈತೆ. ಅದ್ರ ಜೊತೆಗೆ 3 ಪಂಪ್ 1250 HP 3 at A time ಚಾಲೂ ಮಾಡ್ತೀವಿ. 4 ಇಟ್ಟಿವಿ, ಅದ್ರಾಗ ಒಂದು ಸ್ಟೆಪ್ನಿ ಸ್ಪೇರ್ ಆಗಿ ಇಟ್ಟಿದ್ದೀವಿ, 3 ಕಂಟಿನ್ಯೂಸ್ ಆಗಿ ಹೊಡಿತೇವೆ. ಅಂದ್ರೆ ಎಷ್ಟರ ಮಟ್ಟಿಗೆ ನೀರು ಬರ್ತೈತೆ ಅಂತ ವಿಚಾರ ಮಾಡಿ ದಯಮಾಡಿ ಇದನ್ನ ಸದುಪಯೋಗ ತಗೊಳ್ರಿ. ಇದನ್ನ ಯಾವುದೇ ಕಾರಣಕ್ಕೂ ಮತ್ತು ಅದರ ಜೊತೆಗೆ ನಾವು ಈ ಕಾರ್ಯಕ್ರಮ ಇಲ್ಲೇ ನಿಜವಾಗ್ಲೂ ಉದ್ಘಾಟನೆ ಇಲ್ಲಿದು, ನಿಜವಾಗ್ಲೂ 6ನೇ ತಾರೀಕಿಗೆ ಉದ್ಘಾಟನೆ. ನೀವೆಲ್ಲರೂ ಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ 6ನೇ ತಾರೀಕಿಗೆ ಕೈ ಮುಗಿದು ನಿಮ್ಮನ್ನು ಕರಿತೀನಿ. 6ನೇ ತಾರೀಕಿಗೆ ನೀವೆಲ್ಲರೂ ಬರ್ಬೇಕು. ಯಾಕಂದ್ರೆ ಕನಿಷ್ಠ 1555 ಕೋಟಿ ರೂಪಾಯಿ ವರ್ಕ್ ಪೂಜೆ ಮಾಡಕತ್ತೀವಿ. ಶಂಕುಸ್ಥಾಪನೆ, ಭೂಮಿ ಪೂಜೆ, ಇವನ್ನೆಲ್ಲವೂ ಪೂಜೆ ಮಾಡಕತ್ತೀನಿ. ಈಗ ಬೇರೆ ನಾನು ಕನಕಗಿರಿ ಕ್ಷೇತ್ರ ಅಲ್ಲ, ಜಿಲ್ಲಾದು ಮಾಡ್ಬೇಕಲ್ಲ, ಜಿಲ್ಲಾ ಮಂತ್ರಿಯಾಗಿ ಮಾಡಕತ್ತೀನಿಲ್ಲ. ಅದಕ್ಕೆ ನೀವೆಲ್ಲರೂ ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ನನಗೆ ಇನ್ನೂ ಒಂದು ಲಿಫ್ಟ್ ಮಾಡ್ಬೇಕು. ಅದು ಒಂದೇ ಯಾವ್ದು ಬುಲ್ಲಬೆ ಕ್ಯಾಂಪ್ ಒಂದು ಮಾಡಿದ್ರೆ ಎಲ್ಲದೂ ಸರಿಯಾದಂಗ ಆಗತ್ತ ಅಂತ ನನ್ನ ಅನಿಸಿಕೆ ಐತೆ. ಹಿಂದಿ ಕ್ಯಾಂಪ್ ನಿಂದು ಐತೆಪ್ಪ ಅಣ್ಣ, ಒಂದೇ ಸತಿ ಅದನ್ನೇ ಹೇಳಿದ್ನಿಲ್ಲ, ನೀರಾವರಿಯಿಂದ ನೀರಾವರಿ ಮಾಡೋದು ಬಹಳ ಕಷ್ಟದ ಕೆಲಸ ಐತೆ. ಇದನ್ನು ಶತಾಯಗತ ಪ್ರಯತ್ನಗಳನ್ನು ಮಾಡಕತ್ತೀನಿ, ಆಲ್ರೆಡಿ ಎಸ್ಟಿಮೇಟ್ ಮಾಡಿ ಕಳಿಸಿದ್ದೀನಿ. ಅದಕ್ಕೆ ಇವನ್ನ ಎಲ್ಲವನ್ನ ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಆಶೀರ್ವಾದ ಸದಾ ಇರಲಿ. ನೀವು ನನಗೆ ಬಹಳಷ್ಟು ನಮ್ಮ ಗುರುಗಳನ್ನು ಸೇರಿ, ನನ್ನ ಗುರುಗಳಿಗಂದೆ ನೀವು ದಯಮಾಡಿ ಕೈ ಮುಗಿತಿ, ನಾನು ನಿಮ್ಗೆ ಗಾಡಿನ ಕೊಡಿಸಿಲ್ಲ ಗುರುಗಳೇ, ನಂದು ಗಾಡಿನ ಅಲ್ಲ ಅದು, ಅದು ಏನಿದ್ರು ಜನರದು, ಅದು ನಂದು ಅಲ್ಲ ಅಲ್ಲ. ನಾನು ಎಂದೂ ನಿಮಗ್ ಕೊಡೋಷ್ಟು ದೊಡ್ಡವ ನಾನು ಆಗಿಲ್ಲ ಇನ್ನ.
ನೀವು ನಮಗ್ ಕೊಡ್ಬೇಕು, ನೀವು ಅವಾಗಲೂ ನಿಮ್ಮ ಆಶೀರ್ವಾದ ನನಗಿರ್ಬೇಕು. ಮಠದ್ದು ಮತ್ತು ಗುರುಗಳದ್ದು, ಗುರುಗಳು ಕೊಡೋಷ್ಟು ದೊಡ್ಡವ ನಾನು ಆಗಿಲ್ಲ. ನಾನು ಅವತ್ತಿನ ಹೇಳ್ತೀನಿ, ಇವತ್ತಿನ ಹೇಳಿ, ನನ್ನ ಅದರ ಸಹವಾಸ ನನಗೆ ಬೇಡ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ, ನಿಮ್ಮ ಇದು ಸದಾ ನನ್ನ ಮೇಲೆ ಇದ್ರೆ ಸಾಕು. ನಾನು ಅದನ್ನ ಬಿಟ್ಟು ಬದಲಿ ಏನು ಕೇಳಾಗಲ್ಲ. ನನ್ನ ಜನರ ಬಗ್ಗೆನೂ ಜನರಿಗೆ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಸದಾ ನಿಮ್ ಜೊತೆ. ನಿಮ್ಮ ಆಶೀರ್ವಾದ ನನಗೆ ಮತ್ತು ನನ್ನ ಕುಟುಂಬದ ಮೇಲೆ ಯಾವಾಗಲೂ ನಿಮ್ಮ ಆಶೀರ್ವಾದ ಇರಲಿ ಅಂತಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದ್ಸಲ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.